ಇತ್ತ ವಿನಯ್ಗೆ ಕೊನೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಹೌದು, ವಿನಯ್ಗೆ ಇಲ್ಲಿ ಕಡೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಮನೆ ಮಂದಿ ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಬೇಜಾರಿನಲ್ಲಿರ್ತಾರೆ. ಏನು ಅದೇ ಸಮಯದಲ್ಲಿ ಬಿಗ್ ಬಾಸ್ ಒಂದು ಆದೇಶವನ್ನು ಕೂಡ ಮಾಡ್ತಾರೆ. ಹೌದು, ಇಲ್ಲಿ ಹೊರಗಡೆ ವಿನಯ್ ಕಾಫಿ ಮಾಡ್ಕೋತಿರ್ತಾನೆ, ನಂಬರ್ ಪಾತ್ರೆ ತೊಳೆದಿರ್ತಾರೆ. ಆಗ ಬಿಗ್ ಬಾಸ್ ಒಂದು ಆದೇಶ ಮಾಡ್ತಾರೆ, ಈ ಕೂಡಲೇ ಎಲ್ಲರೂ ಗಾರ್ಡನ್ ಏರಿಯಾಗೆ ಬರಬೇಕು ಅಂತ ಹೇಳ್ತಾರೆ. ಹೌದು, ಎಲ್ಲರೂ ತಕ್ಷಣ ಹೊರಟಿ ಹೋಗ್ತಾರೆ ಗಾರ್ಡನ್ ಏರಿಯಾಗೆ. ಆದರೆ ವಿನಯ್ ಮಾತ್ರ ಇಲ್ಲಿ ಗಾರ್ಡನ್ ಏರಿಯಾಗೆ ಬರೋದೇ ಇಲ್ಲ. ತಾನು ಕಾಫಿ ಮಾಡ್ಕೊಂಡು ನನಗೇನು ಹೇಳಿದ್ದು ಅಂತ ಹೇಳ್ಬಿಟ್ಟು ದೌಲತ್ತಲ್ಲಿ ಮಾಡ್ಕೊಂಡು ನಿಂತಿರ್ತಾನೆ. ಆಗ ಬಿಗ್ ಬಾಸ್ಗೆ ಮತ್ತಷ್ಟು ಕೋಪನೇ ಬಂದ್ಬಿಡುತ್ತೆ. ಆವಾಗ ವಿನಯ್ ಹೇಳ್ತಾರೆ, ಬಿಗ್ ಬಾಸ್ ಹೇಳಿದ್ದು ಕಿವಿಗೆ ಕೇಳಿಸ್ಕೋಬೇಕು, ಬಿಗ್ ಬಾಸ್ ಹೇಳ್ತಾ ಇರೋದು, ಈ ಕೂಡಲೇ ಹೊರಗಡೆ ಬರಬೇಕು ಅಂದಾಗ ಬರಬೇಕು, ಇಲ್ಲ ಅಂತಂದರೆ ಪರ್ಮನೆಂಟಾಗಿ ಹೊರಗೆ ಹೋಗಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಬಿಡ್ತಾರೆ. ಆಗ ತಕ್ಕ ತುಕಾಲಿ ಒಳಗಿದ್ದವನು ತಕ್ಷಣ ಓಡಿ ಬಂದು ವಿನಯ್ ಕೈ ಹಿಡ್ಕೊಂಡು ಎಳ್ಕೊಂಡೇ ಓಡೋಗ್ಬಿಡ್ತಾನೆ. ಇಲ್ಲಿ ಬಿಗ್ ಬಾಸ್ ಮಾತಿಗೂ ಕೂಡ ಬೆಲೆ ಕೊಡ್ದರೆ ದೌಲತ್ತಲ್ಲಿ ಆಡ್ತಿದ್ದಾನೆ ಅಂತಲೇ ಹೇಳ್ಬೋದು ವಿನಯ್. ಹಾಗಾದರೆ ನಿಮ್ಮ ಪ್ರಕಾರ ಈ ಸೀಸನ್ ಯಾರು ಗೆಲ್ಲಬೇಕು? ವಿನಯ್ ಗೆಲ್ಲಬೇಕಾ ಬೇಡ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಅಷ್ಟೇ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.